ನಮಸ್ಕಾರ ವೀಕ್ಷಕರಿಗೆ, ಪುನೀತ್ಸ್ ಯೂಟ್ಯೂಬ್ ಚಾನಲ್ಗೆ welcome back. ನಾನಿವತ್ತು ನಿಮಗೆ ಒಳ್ಳೆ ಬೋಟಿ ಗೊಜ್ಜು ಮಾಡೋದು ಹೇಳ್ಕೊಡ್ತೀನಿ. ಬೋಟಿ ಗೊಜ್ಜು, ಅದು ವಾತದ್ದು ಬೋಟಿ ಗೊಜ್ಜು, ನಾಟಿ ಸ್ಟೈಲಲ್ಲಿ ಮಾಡೋದು ಹೇಳ್ಕೊಡ್ತೀನಿ, ಬನ್ನಿ. ಇದಕ್ಕೆ ನಾವು ಒಳ್ಳೆ ಬೋಟಿನ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು, ನಾನೇ ಕ್ಲೀನ್ ಮಾಡಿರೋದು, ಕ್ಲೀನ್ ಮಾಡಿಬಿಟ್ಟು ಇಲ್ಲಿ ಬೇಯಿಸ್ಕೊಂಡಿದ್ದೀವಿ, ನೀಟಾಗಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಿ ಕಟ್ ಮಾಡಿ. ಅದನ್ನು ಆಮೇಲೆ ಹಾಕಬೇಕು. ಅದ್ರ ಜೊತೆಗೆ ಬೇಕಾಗಿರೋ ಸಾಮಗ್ರಿಗಳು, ಸೊ ಇದು ಈರುಳ್ಳಿ ಇದೆ, ಕ್ಯಾಪ್ಸಿಕಮ್ ಇದೆ, ಟೊಮೊಟೊ ಇದೆ, ಕೊತ್ತಂಬರಿ ಸೊಪ್ಪಿದೆ, ಮತ್ತು ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದರಲ್ಲಿ ನಾವು ಸ್ವಲ್ಪ ಪುದೀನ ಸೊಪ್ಪು ಹಾಕಿದ್ದೀವಿ, ಮತ್ತು ಇದು ಬಟಾಣಿ, ಅದೇ ಸೀಕ್ರೆಟ್ ಇಂಗ್ರೀಡಿಯೆಂಟ್. ಸೊ ಮೊದಲನೇದಾಗಿ ಎಣ್ಣೆ ಹಾಕ್ಬಿಡಿ. ಮೊದಲನೇದಾಗಿ ಈರುಳ್ಳಿ ಹಾಕ್ಬಿಡಿ. ಈರುಳ್ಳಿ ಎಷ್ಟು ಬೇಕಷ್ಟು. ಈರುಳ್ಳಿ ಇವಾಗ ಕಂದು ಬಣ್ಣಕ್ಕೆ ಬಂದಿದೆ, ನೋಡ್ತಾ ಇರ್ಬೋದು, ಚೆನ್ನಾಗಿ ರೋಸ್ಟ್ ಆಗಿದೆ. ತುಂಬ ಇಂಪಾರ್ಟೆಂಟ್ ಇದು. ಓಕೆ, ಸೊ ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಮತ್ತು ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಪೇಸ್ಟ್ ಹಾಕೊತೀನಿ. ಇದರಲ್ಲಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ನೀವು ಇದನ್ನು ರೋಸ್ಟ್ ಮಾಡಬೇಕಷ್ಟೆ. ಹಸಿ ವಾಸನೆ ಯಾವುದ್ರದ್ದು, ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಅದ್ರದ್ದು ಹಸಿ ವಾಸನೆ ಹೋಗೋವರೆಗೂ ಅಷ್ಟೇ. ಅದು ಹಾಕ್ಬಿಡ್ಲೆ. ಸೊ ಇದು ಹಸಿ ವಾಸನೆ ಹೋಗಿದೆ. ಇವಾಗ ನಾನು ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೀನಿ. ಕ್ಯಾಪ್ಸಿಕಮ್ಮು ಜೊತೆಗೆ ಟೊಮೊಟೊ ಎರಡನ್ನೂ ಒಟ್ಟಿಗೆ ಹಾಕ್ಬಿಡ್ತೀನಿ. ಅದ್ರ ಜೊತೆಗೆ ನಾನಿಲ್ಲಿ ಬಟಾಣಿ ಸಹಿತ ಹಾಕ್ಬಿಡ್ತೀನಿ. ಜಾಸ್ತಿ ವೆಯ್ಟ್ ಮಾಡೋಕ್ಕೆ ಹೋಗಲ್ಲ. ಚೆನ್ನಾಗಿ ಬೇಯಲಿ, ಡ್ರೈ ಆಗಿ ಬೇಯಬೇಕು, ವಿತೌಟ್ ವಾಟ್ರು. ಅದ್ರ ಫ್ಲೇವರ್ ಎಲ್ಲ ಬಿಟ್ಕೊಬೇಕು. ಆಮೇಲೆ ಇದಕ್ಕೆ ಯಾವುದು ಬೋಟಿಗೆ ನಾನು ಆಲ್ರೆಡಿ ಉಪ್ಪು ಹಾಕಿ ಬೇಯಿಸಿದ್ದೀನಿ. ಸೊ ಇಲ್ಲಿ ಉಪ್ಪು ಹಾಕುವಾಗ ಸ್ವಲ್ಪ ನೋಡ್ಕೊಂಡು ಹಾಕಿ, ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಸೊ ನಾನು ಸಣ್ಣ ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಎಷ್ಟು ಬೇಕಷ್ಟು ಹಾಕಿ. ಉಪ್ಪು ಶಾರ್ಟೇಜ್ ಇದ್ದರೆ ಬೇಕಾದ್ರೆ ಹಾಕೊಬೋದು, ಜಾಸ್ತಿ ಆದರೆ ಕಡಿಮೆ ಮಾಡ್ಕೊಳಕ್ಕಾಗಲ್ಲ. ಹುಷಾರಾಗಿ ಉಪ್ಪು ಹಾಕಿ. ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿ ಅದು ಹಬೆಲಿ ಬೇಯೋ ಥರ ಬಿಟ್ಬಿಡಿ, ತುಂಬ ಚೆನ್ನಾಗಿ ಬೇಯುತ್ತೆ. ಖಾರದ ಪುಡಿ ಹಾಕಿದ್ದೀನಿ. ಈಗ ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ. ಗರಂ ಮಸಾಲ ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಹಾಕ್ಬಿಡಿ. ಜಾಸ್ತಿ ಹಾಕ್ಬಿಟ್ರೆ ಘಾಟ್ ಹಾಕ್ಬಿಡುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಮಟನ್ ಮಸಾಲ, ಅದು ಅಷ್ಟೇ ಜಾಸ್ತಿ ಹಾಕ್ಬಾರ್ದು, ಎಷ್ಟು ಬೇಕಷ್ಟು. ಸಾರಿ, ಬೋಟಿ ಬೇಯಿಸ್ಕೊಂಡಿರೋದು ಸರಿ ಬೆಂದಿದೆ. ಇದು ಸುಮಾರು ಒಂದು 7 ವಿಷಲ್ ಕೂಗ್ಸಿದ್ದೀನಿ. ಚೆನ್ನಾಗಿ ಬೇಯಿಸ್ಕೋಬೇಕಿಲ್ಲ ಅಂದರೆ ಇದು ರಬ್ಬರ್ ಥರ ಆಗ್ಬಿಡುತ್ತೆ. ಆಮೇಲೆ ತುಂಬ ಜಾಸ್ತಿ ಬೇಯಿಸ್ಬಿಟ್ರು ಕಲ್ಸೋಗ್ಬಿಡುತ್ತೆ. ಎರಡು ನೋಡಿಕೊಂಡು ಹುಷಾರಾಗಿ ಬೇಯಿಸ್ಕೊ.
ನೋಡಿ, ಇದು ಸ್ವಲ್ಪ ನೀರು ನೀರಿದೆ, ಚೆನ್ನಾಗಿ ಬೇಯ್ಕೊಬೇಕು, ಗಟ್ಟಿಗಾಗುತ್ತೆ. ಒಂದು ಕಾಲು ಗಂಟೆ ಬೆಂದರೆ ಸಾಕು, ಗಟ್ಟಿಗಾಗ್ಬಿಡುತ್ತೆ. ಅದ್ರ ಜೊತೆ ಕಾಯಿ ಹಾಕೋಕ್ಕಿದೆ, ಇನ್ನು ಕೊತ್ತಂಬರಿ ಸೊಪ್ಪು ಹಾಕಬೇಕು. ಅಷ್ಟೊತ್ತಿಗೆ ಉಪ್ಪು ಖಾರ ಎಲ್ಲ ನೋಡಿಕೊಂಡು ಹದ ಮಾಡ್ಕೊಂಬಿಡಿ. ಇದ್ರ ಫ್ಲೇವರ್ ಎಲ್ಲ ಹಿಡ್ಕೊಂಡು ಚೆನ್ನಾಗಿ ಅದು ಬ್ಲೆಂಡ್ ಆಗಬೇಕು, ಆ ಥರ ಬೇಯಿಸ್ಕೊಳ್ಳಿ. ಇವಾಗ ಆಲ್ಮೋಸ್ಟ್ ಬೆಂದಿದೆ ಪಲ್ಯ. ಸೊ ಈ ಕಾಯಿನ ಹಾಕ್ಬಿಡಿ, ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಡಿ ಲಾಸ್ಟು. ಇನ್ನೊಂದೇನೆಂದರೆ, ಈ ಕಾಯಿ ಹಾಕಿದ್ಮೇಲೆ ಕಾಯಿ ಅದರಲ್ಲಿ ಚೆನ್ನಾಗಿ ಬೇಯಬೇಕು. ಹೆಂಗೆ ಬೇಯಬೇಕಂದ್ರೆ ಆ ಕಾಯಲ್ಲಿರೋ ರಸ ಚೆನ್ನಾಗಿ ಅದ್ರ ಜೊತೆ ಬ್ಲೆಂಡ್ ಆಗಬೇಕು, ಚೆನ್ನಾಗಿ ಬಿಟ್ಕೊಬೇಕು. ಆವಾಗ ಟೇಸ್ಟು ಚೆನ್ನಾಗಿ ಬರುತ್ತೆ. ಇದು ಸೀಕ್ರೆಟು. ಕೆಲವರು ಕಾಯಿ ಹಾಕ್ಬಿಟ್ಟು ತಕ್ಷಣ ಅದನ್ನು ಸ್ವಲ್ಪ ಸುಮ್ಮನೆ ಒಂದು ಸಿಮ್ಮಲ್ಲಿ ಇಟ್ಬಿಟ್ಟು ಆಫ್ ಮಾಡಿಬಿಡ್ತಾರೆ. ಹಂಗಲ್ಲ, ಅದು ಕಾಯಿ ಜೊತೆಗೆ ಚೆನ್ನಾಗಿ ಬೇಯಬೇಕು. ಇದು one of the secret for very good boti gojju, ಆಯಿತಾ? ಇವಾಗ ಚೆನ್ನಾಗಿ ಬೆಂದಿದೆ. ಇದನ್ನು ಆಫ್ ಮಾಡಿಬಿಟ್ಟು ಮುಚ್ಬಿಡಿ. ಒಂದು ಕಾಲು ಗಂಟೆ ಆದಮೇಲೆ ತಿನ್ನಿ. ಯಾಕೆ ಅಂದರೆ ಅದು ಆಫ್ ಮಾಡಿದ್ಮೇಲೆ ಅದು ಸೆಟಲ್ ಆಗ್ತಾ ಇರುತ್ತೆ. ಅದರಲ್ಲಿರೋ ಬ್ಲೆಂಡ್ ಆಗಿರೋ ಎಲ್ಲ ಮಸಾಲೆಗಳೆಲ್ಲ ನೀಟಾಗಿ ಸೋಕಾಗಿ ಚೆನ್ನಾಗಿ ಅದು ಕೂರುತ್ತೆ. ಆವಾಗ ನಾಲ್ಗೆಗೆ ಒಳ್ಳೆ ರುಚಿ ಕೊಡುತ್ತೆ. ತಿನ್ಕೊಳ್ಳಿ, ಮಜಾ ಮಾಡ್ಕೊಳ್ಳಿ. ಹಾಂ, ಬನ್ನಿ, ಬೋಟಿಗೊಜ್ಜು ರೆಡಿಯಾಗಿದೆ. ಅದನ್ನು ಟೇಸ್ಟ್ ಮಾಡೋ ಸಮಯ ಬಂದಿದೆ. ನೋಡಿ, ಇಲ್ಲಿ ಬೋಟಿಗೊಜ್ಜು ತುಂಬ ಚೆನ್ನಾಗಿ ಡೆಲಿಷಿಯಸ್ ಆಗಿ ಕಾಣ್ತಾ ಇದೆ. ಸೊ ನೋಡೋಣ ಹೆಂಗಿದೆ ಅಂತ. ಇದು ಬಂದು ನಾಟಿ ಕೋಳಿ ಸಾರು, ಅದಕ್ಕೆ ಇದು ಊದಲನ್ನ, ಅಂದರೆ ಬಾರ್ನ್ಯಾರ್ಡ್ ಮಿಲೆಟ್ ರೈಸ್. ಸೊ ನಾಟಿ ಕೋಳಿಗೆ ತುಪ್ಪ ಹಾಕ್ಕೊಂಡಿದ್ದೀನಿ, ಅದು ಒಳ್ಳೆ ಟೇಸ್ಟ್ ಸಖತ್ತಾಗಿದೆ. So let me taste boti gojju. ಹಾಂ, ಬೋಟಿ ಸಖತ್ತಾಗಿ ಬೆಂದಿದೆ. ಆ ಬಟಾಣಿ ಒಳ್ಳೆ ಫ್ಲೇವರ್ ಕೊಡ್ತಾ ಇದೆ. ಜೊತೆಗೆ ಅದಕ್ಕೆ ಹಾಕಿರೋ ಕಾಯಿ ಏನು ಮಸಾಲೆಗಳು ತುಂಬ ಚೆನ್ನಾಗಿ ಬ್ಲೆಂಡ್ ಆಗಿದೆ. ನಿಮಗೆ ಯಾವುದೇ ಐಟಮು ಡಾಮಿನೇಟ್ ಆಗಿಲ್ಲ ಅದರಲ್ಲಿ, ಅಷ್ಟು ಚೆನ್ನಾಗಿದೆ. You can try this, ಮಾಡ್ಕೊಳ್ಳಿ, ತಿನ್ನಿ. ಆಮೇಲೆ ನಾಟಿ ಕೋಳಿ ಸಾರು ಅಮ್ಮ ಮಾಡಿರೋದು, ತುಪ್ಪ ಹಾಕ್ಕೊಂಡಿದ್ದೀನಿ. ಭಯಂಕರ ಇದೆ. ಒಂದು ಹೇಳ್ತೀನಿ, ನಾಟಿ ಕೋಳಿ ಸಾರಿಗೆ ತುಪ್ಪ ಮತ್ತು ರೈಸ್ ಜೊತೆ ಕಲ್ಸ್ಕೊಂಡು ತಿಂದರೆ ಅದ್ರ ಸುಖನೇ ಬೇರೆ, ಮಜಾನೇ ಬೇರೆ. ಅದು ಸೂಪರಾಗಿದೆ.